ಪಂಚಾಯತ್ ಏನು ದಾದ ಮಾಡಲ್ರು. ಪಂಚಾಯತ್ ಅವ್ರಿಗೆ ಹೇಳಿದ್ರ ಮತ್ತೆ ಹೋಗಿ ತಕರಾರು ಅರ್ಜಿ ಕೊಟ್ಟು ಬರ್ತಾರೆ. ಅಲ್ಲಿ ಹೋಗ್ಯಾಗೆ ರೋಡ್ ಮಾಡಿ ಕೊಡಲ್ರ ಅವ್ರು, ಗಟ್ರ ಮಾಡಿ ಕೊಡಲ್ರು. ಮಾತಾಡ್ರಿ, ಕಡ ಕಡ ಮಾತಾಡ್ರಿ, ಮಾತಾಡ್ರಿ, ಸರಳ ತಗೊಂಡ್ ಮಾತಾಡ್ರಿ. ಅವ್ರಿಗೆ ಸರಳ, ಅವ್ರಿಗೆ ಅವ್ರಿಗೆ ಸರಳ.
ನಮಸ್ಕಾರ ವೀಕ್ಷಕರೇ, ನೋಡಿದಿರಲ್ಲ ಸಾರ್ವಜನಿಕರ ಗೋಳನ್ನು. ಬಾದಾಮಿ ತಾಲೂಕಿನ ಕಿತ್ತಲಿ ಗ್ರಾಮ ಪಂಚಾಯತ ವ್ಯಾಪ್ತಿಯಲ್ಲಿ ಬರುವ ಕಿತ್ತಲಿ ಗ್ರಾಮ. ಈ ಗ್ರಾಮದ ಪರಿಸ್ಥಿತಿ, ರೈತರು ತಮ್ಮ ಮನೆಯ ಮುಂದೆ ಹೋಗಲಿಕ್ಕೆ ಗ್ರಾಮ ಪಂಚಾಯತ ಇವತ್ತಿಗೂ ಅವರಿಗೆ ಒಂದು ಸುಂದರವಾದಂಥ ಅವರಿಗೆ ಓಡಾಡಲಿಕ್ಕೆ ಒಂದು ರಸ್ತೆನ ಮಾಡಿಕೊಟ್ಟಿಲ್ಲ. ಜನಪ್ರತಿನಿಧಿಗಳು ಏನು ಮಾಡ್ತಾರೋ, ಅಭಿವೃದ್ಧಿ ಅಧಿಕಾರಿಗಳು ಏನು ಮಾಡ್ತಾರೋ, ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಆ ಒಂದು ಗ್ರಾಮದ ಜನಸಾಮಾನ್ಯರ ಮತ್ತು ಬದುಕಿಗೆ ಮೂಲಭೂತ ಸೌಕರ್ಯ ಬಹಳಷ್ಟು ಮುಖ್ಯವಾದದ್ದು ರಸ್ತೆ, ಬೆಳಕು, ನೀರು. ಭಾರತಕ್ಕೆ ಸ್ವತಂತ್ರ ಸಿಕ್ಕಿ ಸಿಕ್ಕು ಇಲ್ಲಿವರೆಗೇನು ಗ್ರಾಮೀಣ ಪ್ರದೇಶದ ರೈತರಿಗೆ ಮೂಲಭೂತ ಸೌಕರ್ಯ ಒದಗಿಸಿ ಕೊಟ್ಟಿಲ್ಲ ಅಂದರೆ ಇದು ನಾಚಿಕೆಗೇಡಿನ ವಿಷಯ. ಇದು ಕೇವಲ ಕಿತ್ತಲಿ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಕಿತ್ತಲಿ ಗ್ರಾಮದ ಸಮಸ್ಯೆ ಅಷ್ಟೇ ಅಲ್ಲ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಗ್ರಾಮಗಳಿಗೆ ಇವತ್ತಿಗೂ ಸರಿಯಾದ ರೀತಿಯಿಂದ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟಿಲ್ಲ. ಶಾಸಕರು ಏನು ಮಾಡ್ತಾರೋ ಗೊತ್ತಿಲ್ಲ, ಸಂಸದರು ಏನು ಮಾಡ್ತಾರೋ ಗೊತ್ತಿಲ್ಲ, ಗ್ರಾಮ ಪಂಚಾಯತಿ ಸದಸ್ಯರು ಏನು ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಾರೆ ಜನಪ್ರತಿನಿಧಿಗಳು ಮತ್ತು ಕಾರ್ಯಾಂಗ ವ್ಯವಸ್ಥೆ ಇರತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳು ರೈತರ ಒಂದು ಪರಿಸ್ಥಿತಿಯನ್ನು ಈಗಾದರೂ ಎಚ್ಚೆತ್ತುಕೊಳ್ಳಿ. ಗ್ರಾಮೀಣ ಪ್ರದೇಶದಲ್ಲಿ ನಿಮ್ಮನ್ನು ಏನು ಕೇಳೋದಿಲ್ಲ, ಮೂಲಭೂತ ಸೌಕರ್ಯ, ರಸ್ತೆ, ನೀರನ್ನು ಕೊಡಿ ಅಂತ ಹೇಳ್ತಾ ಇದೆ. ಈ ವರದಿಯನ್ನು ಚಾಣಕ್ಯ ನ್ಯೂಸ್ ಮಣದಾಳದಿಂದ ಮಾಡ್ತಾ ಇದೆ. ದಯಮಾಡಿ ತತ್ಕ್ಷಣವಾಗಿ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಹಳ್ಳಿಗಳಿಗೆ ಆದ್ಯತೆ ಇನ್ಮ್ಯಾದರ ಕೊಟ್ಟು ಜನಗಳಿಗೆ ಸ್ವತಂತ್ರವಾಗಿ ಒಂದು ರಸ್ತೆಗಳನ್ನು ಕೊಡಿ ಸರ್. ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತನೇರ್ಗೊಪ್ಪ.
ಮನುಷ್ಯರು ಹೋಗಕ್ಕೂ ದಾರಿ ಇಲ್ಲ.
ಏನ್ ಮಾಡುದು? ಯಾವನು ಕಣ್ಣ ತೆಗಿಯಲ್ರ.
ತೆಗಿಯೋರಲ್ಲ, ಯಾ ಅವ್ರು ಬಂದ್ ನೋಡಿದ್ರೆ ಗೊತ್ತಾಕತಿ
ಎಲ್ಲಾರು ಆರಿಸಿ ಬಂದಾರ, ಮ್ಯಾಗ ಕುದುರೆನ ಏರ್ಯಾರ.
ಹಾ, ಕೈ ಬೀಳ್ತೀನಿ ಕಾಲ್ ಬೀಳ್ತೀನಿ ಅಂತ ಹಾಕಿಸ್ಕೊಂಡು
ಅಲ್ಲನ.
ಹ್ಮ್
ಮುಗಿಸ್ಕೊಂಡು
ಬೆಚ್ಚಗ ಮನ್ಯಾಗ ಕುಂದಿರ್ತಾರ.
ಕುದುರೆ ಕುದುರೆ ಏರಿ ಕುಂತ್ರು, ಅವ್ರ ಮನೆ
ಏನ್ ಮಾಡುದಪ್ಪ?
ನಾಳೆ ಓಸ್ಟ್ ಹಾಕಕ್ ಮೊದ್ಲ ಹಾಕೋದ್ ಬಿಟ್ರೆ ಹೆಂಗ್ ಮಾಡ್ತಾರ?
ತುಂಬ ಲೈಟ್ ಹಾಕೊಂಡ್ರು, ರೋಡ್ ಮಾಡ್ಕೊಂಡ್ರು.
ಹ್ಮ್.
ಹ್ಮ್.
ನಮ್ದೇನಿಲ್ಲ, ಬಾದಾಮಿ ಬೀದಿಯಪ್ಪ. ನಾವು ಬಡ್ರು ದುಡ್ಕೊಂಡ್ ತಿನ್ನಾರ.
ಹೋದ್ ಮತ್ತ.
ಜಾರ್ ಬಿದ್ರ ನಡ ನಡ ಮುರ್ದ
ಹ್ಮ್.
ಹ್ಞೂ, ನಡನ ಮುರ್ತಾವ್ ನಮ್ಮ ಜಾರ್ ಬಿದ್ರ.
ನಡನ ಮುರ್ದ ಹಂಗಾಗ ಮಾಡೋರ್ ಯಾರು?
ಮಾಡೋರಿಲ್ಲ ನಮ್ಮ ದಿಕ್ಕು. ಹಂಗ ಅಂದ್ರ.
ಏನ್ ಮಾಡೋದು ನಾವು?